ಕನ್ನಡದ ಸಿನಿಮಾ ನಟರ ಕುಟುಂಬದಿಂದ ಸಾಕಷ್ಟು ಮಂದಿ ಚಿತ್ರರಂಗಕ್ಕೆ ಬಂದಿದ್ದಾರೆ. ಈಗ ಕಿಚ್ಚ ಸುದೀಪ್ ಅವರ ಅಕ್ಕ ಸರೋಜಾ ಅವರ ಮಗ ಸಂಚಿತ್ ಸಂಜೀವ್ ಸ್ಯಾಂಡಲ್ವುಡ್ಗೆ ಪಾದಾರ್ಪಣೆ ಮಾಡುತ್ತಿದ್ದಾರೆ. ಚಿತ್ರಕ್ಕೆ ಸದ್ಯಕ್ಕೆ ಸಂಚಿ ಜೀರೋ ಒಂದು ಎಂದು ಹೆಸರಿಡಲಾಗಿದ್ದು, ಮೈಸೂರಿನಲ್ಲಿ ನಡೆಯುವ ಈ ಕಥೆಯು ಸಾವಿರದ ಒಂಬೈನೂರ ತೊಂಬತ್ತು ಮತ್ತು ಎರಡು ಸಾವಿರದ ಹತ್ತರ ನಡುವಿನ ನೈಜ ಘಟನೆಗಳಿಂದ ಇನ್ಸ್ಪೈರ್ ಆಗಿದೆ. ಚಿತ್ರಕ್ಕೆ ವಿವೇಕ್ ಆಕ್ಷನ್ ಕಟ್ ಹೇಳುತ್ತಿದ್ದು, ಚಿತ್ರವನ್ನು ಕೆಆರ್ಜಿ ಸ್ಟುಡಿಯೋಸ್ ಮತ್ತು ಸುಪ್ರಿಯಾನ್ವಿ ಪಿಕ್ಚರ್ಸ್ ಸ್ಟುಡಿಯೋ ನಿರ್ಮಾಣ ಮಾಡುತ್ತಿದೆ. ಜೊತೆಗೆ ಸುದೀಪ್ ಅವರು ಕೂಡ ಸಹ ನಿರ್ಮಾಪಕರಾಗಿರುವುದು ವಿಶೇಷ. ಬಸವನಗುಡಿ ದೊಡ್ಡ ಗಣಪತಿ ಟೆಂಪಲ್ನಲ್ಲಿಯೇ ಚಿತ್ರಕ್ಕೆ ಮುಹೂರ್ತ ನಡೆದು ನಂತರ ಸುದೀಪ್ ಅವರು ಚಿತ್ರದ ಮೊದಲ ದೃಶ್ಯಕ್ಕೆ ಕ್ಲಾಪ್ ಮಾಡಿದ್ದಾರೆ. ಇಡೀ ಚಿತ್ರತಂಡಕ್ಕೆ ಗುಡ್ ಲಕ್ ಹೇಳಿದ್ದಾರೆ. ಜೊತೆಗೆ ಸುದೀಪ್ ಅವರ ಇಡೀ ಕುಟುಂಬ ಕಾರ್ಯಕ್ರಮದಲ್ಲಿ ಹಾಜರಿದ್ದು ಮನೆ ಮಗನ ಚೊಚ್ಚಲ ಪ್ರಯತ್ನಕ್ಕೆ ಶುಭ ಕೋರಿದ್ದಾರೆ. ಚಿತ್ರದ ಬಗ್ಗೆ ಸಂಚಿತ್ ಸಂಜೀವ್ ಮಾತನಾಡಿ, ಡೈರೆಕ್ಟರ್ ವಿವೇಕ್ ಬಂದು ಕತೆ ಹೇಳಿದ್ರು. ಕತೆ ಕೇಳಿದ್ಮೇಲೆ ತುಂಬಾನೇ ಖುಷಿಯಾಯಿತು. ಇಡೀ ಕಥೆಯನ್ನು ಯಾಕೆ ಹೇಳ್ತಿದ್ದಾರೆ ಅನ್ನೋದು ಕೇಳಿದ ಐದು ನಿಮಿಷದಲ್ಲಿ ತಿಳಿಯಿತು ಎಂದಿದ್ದಾರೆ. ಜೊತೆಗೆ ಕುಟುಂಬದ ಬಗ್ಗೆ ಮಾತಾಡಿರುವ ಅವರು, ಅಜ್ಜಿಗೂ ನನಗೂ ತುಂಬಾನೇ ಒಳ್ಳೆ ಬಾಂಡಿಂಗ್ ಇತ್ತು. ಹಾಗಾಗಿ ಬೆಳಿಗ್ಗೆ ಇಲ್ಲಿಗೆ ಬರುವ ಮೊದಲು ಅಜ್ಜಿಯ ಫೋಟೋಗೆ ನಮಸ್ಕರಿಸಿಯೇ ಬಂದಿದ್ದೇನೆ. ಅಜ್ಜಿ ಅಂದ್ರೆ ನನಗೆ ಅಷ್ಟೇ ಪ್ರೀತಿ ಮತ್ತು ಗೌರವ ಇದೆ. ಅಜ್ಜಿಯ ಆಶೀರ್ವಾದ ಸದಾ ನಮ್ಮ ಮೇಲೆ ಇದ್ದೇ ಇರುತ್ತದೆ ಅಂತ ಸಂಚಿತ್ ಸಂಜೀವ್ ಹೇಳಿಕೊಂಡಿದ್ದಾರೆ. ಜೊತೆಗೆ ಚಿತ್ರದ ಟೈಟಲ್ ಸೂಚಿಸಿದ್ದಕ್ಕಾಗಿ ಡಾಲಿ ಧನಂಜಯ್ ಅವರಿಗೂ ಧನ್ಯವಾದ ತಿಳಿಸಿದ್ದಾರೆ. ಸಿನಿಮಾದ ಬಗ್ಗೆ ಮಾತನಾಡಿರುವ ನಿರ್ದೇಶಕ, ಇದು ಮೈಸೂರು ಮೂಲದ ಕತೆ. ಎರಡ್ ಸಾವಿರದ ಒಂದರಿಂದ ಎರಡ್ ಸಾವಿರದ ಹನ್ನೊಂದರ ಕಾಲಘಟ್ಟದಲ್ಲಿ ಈ ಕತೆ ನಡೆಯುತ್ತೆ. ಈ ಅವಧಿಯಲ್ಲಿ ನಡೆದ ಪ್ರಮುಖ ಘಟನೆಗಳು ಈ ಸಿನಿಮಾದಲ್ಲಿದೆ. ಸಂಚಿ ಅವರಿಗೆ ಈ ಕತೆ ಬಹಳ ಇಷ್ಟವಾಯಿತು. ಕೇಳಿದ ಕೂಡಲೇ ಒಪ್ಪಿಕೊಂಡರು. ಆನಂತರ ಸುದೀಪ್ ಅವರಿಗೂ ಕತೆ ಹೇಳಿದೆ. ಅವರಿಗೆ ಮೊದಲ ಬಾರಿ ಕತೆ ಹೇಳಿದ್ದು ಅದ್ಭುತವಾದ ಅನುಭವ ಎಂದಿದ್ದಾರೆ. ಇದು ನಿರ್ದೇಶಕ ವಿವೇಕ್ ಅವರ ಮೊದಲ ನಿರ್ದೇಶನ ಸಿನಿಮಾವಾದ್ರೂ ಕೂಡ ಪರಭಾಷೆಯ ಕೆಲವು ಸಿನಿಮಾಗಳಿಗೆ ಖ್ಯಾತ ನಿರ್ದೇಶಕರ ಬಳಿ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡಿರುವ ಅನುಭವ ಹೊಂದಿರುವುದರಿಂದ ಈ ಸ್ಕ್ರಿಪ್ಟ್ ಭಾರೀ ನಿರೀಕ್ಷೆ ಹುಟ್ಟಿಸಿದೆ. ಸಿನಿಮಾದಲ್ಲಿ ಮಯೂರ್ ಪಟೇಲ್ ವಿಶೇಷ ಪಾತ್ರದಲ್ಲಿ ನಟಿಸಲಿದ್ದಾರೆ. ವಿಜಯ ರಾಘವೇಂದ್ರ ಅವರ ಅಕ್ಕನ ಮಗ ಜೈ, ಬಿಗ್ ಬಾಸ್ ಖ್ಯಾತಿಯ ಹಂಸ ಮಾಲಾಶ್ರೀ ಸೇರಿದಂತೆ ದೊಡ್ಡ ತಾರಾಬಳಗವೇ ಇದೆ. ಕ್ರೈಮ್ ಥ್ರಿಲ್ಲರ್ ಸ್ಟೋರಿಯಾಗಿರುವ ಈ ಸಿನಿಮಾದ ಫಸ್ಟ್ ಲುಕ್, ಟೈಟಲ್ ಹಾಗೂ ಟೀಸರ್ನ ಸಂಚಿ ಹುಟ್ಟುಹಬ್ಬಕ್ಕೆ ಅಂದರೆ ಫೆಬ್ರವರಿ ಐದಕ್ಕೆ ರಿವೀಲ್ ಮಾಡಲು ಚಿತ್ರತಂಡ ಪ್ಲಾನ್ ಮಾಡಿಕೊಂಡಿದೆ. ಜೊತೆಗೆ ಫೆಬ್ರವರಿ ಹತ್ತರಿಂದ ಈ ಸಿನಿಮಾದ ಶೂಟಿಂಗ್ ಆರಂಭವಾಗಲಿದೆ.